ಮಹಾನಗರ ಪಾಲಿಕೆ ಸದಸ್ಯರುಗಳು ಈಗಾಗಲೇ ಇಲ್ಲಿ ಅಧಿಕಾರಿಗಳ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಮಹಾನಗರ ಪಾಲಿಕೆಯ ಇತಿಹಾಸದಲ್ಲೇ ಈ ಪ್ರಥಮ ಬಾರಿಗೆ ಈ ಅಧಿಕಾರಿಗಳ ವಿರುದ್ಧ ಒಂದು ಪ್ರತಿಭಟನೆ ನಡೀತಾ ಇರೋದು ಒಂದು ಬೆಳಗಾವಿ ಜನತೆಗೆ ಒಂದು ಇದಾಗಿದೆ ಅನ್ನೋದನ್ನು ನಾವು ಕೇಳ್ಬೋದು. ಈಗಾಗಲೇ ಇಲ್ಲಿ ನೋಡ್ಬೋದು, ಕೆಲವೊಂದು ಎಲ್ಲ ಸದಸ್ಯರುಗಳು ಈಗಾಗಲೇ ಇಲ್ಲಿ ಧರಣಿ ಸತ್ಯಾಗ್ರಹ ಕೂತಿದ್ದಾರೆ. ಅದರಂತೆ ಬಿಜೆಪಿ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ರಾಜಶೇಖರ್ ಧ್ವನಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೊದಲನೇ ಬಾರಿಗೆ ಇದು ಯಾವ ರೀತಿ ಒಂದು ಅಧಿಕಾರಿಗಳ ವಿರುದ್ಧ ನೀವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರಿ, ಎದಕ್ಕೋಸ್ಕರ ಹಮ್ಮಿಕೊಂಡ್ರಿ?
ಇದು ನಾವು ಜನರಿಗೋಸ್ಕರ ಒಂದು ಪ್ರತಿಭಟನೆ ಒಂದು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ನಾವು ಇಷ್ಟು ವರ್ಷದಿಂದ ಹೇಳ್ಕೊಂಡ್ ಬರ್ಲಿಕ್ಕತ್ತೇವೆ, ಜನರ ಕೆಲಸ ಆಗ್ತಾ ಇಲ್ಲ, ನೀವು ಜನರ ಕೆಲಸ ಮಾಡ್ತಾ ಇಲ್ಲ. ಈ ಆಸ್ತಿ ಆಗಲಿ, PID ಆಗಲಿ, ಎಲ್ಲ ಕೆಲಸಗಳು ಹೆಲ್ಡಪ್ ಆಗಿಬಿಟ್ಟಿದಾವೆ. ಜನರು ನಮಗೆ ಬಂದು ಹೇಳ್ತಾರೆ, ನೀವು ನಾವು ಆರಿಸ್ತಂದೇವು, ನಮಗೆ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ. ನಾವು ಬಂದು ಆಫೀಸರ್ಗೆ ಹೇಳ್ತೀವಿ, ಆದರೂ ಕೆಲಸ ಆಗ್ತಾ ಇಲ್ಲ. ಇದ್ರ ಸಲುವಾಗಿ ನಾವು ಹಿಂದಿನ ಪರಿಷತ್ತಿನಲ್ಲಿ ಇದ್ರ ಬಗ್ಗೆ ಮಂಡಿಸಿದ್ದೀವಿ. ಅದರ ಪ್ರಕಾರ ಆಫೀಸರ್ನ ಚೇಂಜ್ ಮಾಡ್ಬೇಕಂತ ಹೇಳಿದ್ವಿ. ಆದರೆ ಕಮಿಷನರು ಆರ್ಡರ್ ಮಾಡಿದ್ರು, ಆಫೀಸರ್ ಜಾಗ ಖಾಲಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನಂತ ಗೊತ್ತಿಲ್ಲ. ಅದಕ್ಕೆ ನಾವು ಇವತ್ತು ನಾವೇನು ಆದೇಶ ಮಾಡಿದ್ವಿ ಅದನ್ನು ಪೂರ್ತಿ ಆಗಲೇಬೇಕಂತ ಒಂದು ಹಠದಿಂದ ನಾವು ಇವತ್ತು ಸ್ಟ್ರೈಕ್ ಮಾಡ್ಲಿಕ್ಕೆ ಕೂತಿದ್ವಿ. ತಮಗೆಲ್ಲ ಗೊತ್ತಿದೆ, ಎಲ್ಲ ಡಿಪಾರ್ಟ್ಮೆಂಟು ಸೇಮ್. ಜನರು ಒಂದು ಒಂದು ಸಣ್ಣ ಕೆಲಸಕ್ಕೆ ನೂರಾರು ಸರಿ ಬಂದು ಹೋಗ್ಬೇಕು, ಅಂದರೂ ಆ ಕೆಲಸ ಆಗಂಗಿಲ್ಲ. ಮತ್ತು ಅವು ಕೆಲಸ ಆಗಲಿಲ್ಲ ಅಂದ್ರೆ ಯಾರಿಗೆ ಹೇಳೋರು? ಜನಪ್ರತಿನಿಧಿ ಆದ್ರೆ ನಮಗೆ ಹೇಳ್ತಾರೆ. ಆದ್ರೆ ನಾವು ಆಫೀಸರ್ಗೆ ಹೇಳಿದ್ರು ಕೂಡ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ಸ್ಟ್ರೈಕ್ ಮಾಡ್ತಾ ಇರೋದು. ಜನರ ಕೆಲಸ ಸ್ಮೂತ್ ಆಗಿ ಆಗಬೇಕು. ಯಾಕಂದ್ರೆ ಇದು ಜನರಿಗೋಸ್ಕರ ಇರುವ ಒಂದು ಸಂಸ್ಥೆ. ಜನರು ಇಲ್ಲಿ ಕೆಲಸ ಈಸಿ ಆಗ್ತದೆ ಅಂತ ಬರ್ತಾರೆ, ಆದರೂ ಇಲ್ಲಿ ಆ ಕೆಲಸ ಯಾವ ಆಗ್ತಾ ಇಲ್ಲ. ಇದು ಒಂದೇ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಸೇಮ್ ಪ್ರಾಬ್ಲಮ್ ಇದಾವೆ. ಇಲ್ಲಿ ಏಜೆಂಟ್ಗಳ ಹಾವಳಿ ಸಿಕ್ಕಾಪಟ್ಟೆ ಆಗಿದೆ. ಏಜೆಂಟ್ಗಳ ಕೆಲಸ ಬಂದು ಪಟ ಪಟ ಮಾಡ್ತಾರೆ. ಅದೇ ಜನರು ತಮ್ಮ ಫೈಲ್ ತೊಗೊಂಬಂದ್ರೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ. ಏಜೆಂಟ್ ಕಡೆ ಹೋಗ್ಬೇಕನ್ನೋ ಒಂದು ಆಸೆ ಎಲ್ಲರಿಗೂ, ಅಲ್ಲಿ ಹೋಗ್ಬೇಕು, ಅಲ್ಲಿಂದ ಕೆಲಸ ಆಗಬೇಕು. ಇದು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಎಲ್ಲ ನಮ್ಮ ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ ಇದೇ ಒಂದು ವ್ಯವಸ್ಥೆ, ಏಜೆಂಟರ ಹಾವಳಿ ನಡೆದಿದೆ. ಇದನ್ನ ಮೊದಲು ಸ್ಟಾಪ್ ಆಗಬೇಕು. ಮತ್ತೆ ಏನು ನಾವು ಆದೇಶ ಮಾಡಿದ ಆದೇಶ ಪಾಲಿಸ್ಬೇಕಂತ ಕಮಿಷನರ್ ಹೇಳಿದ್ವಿ. ಅವ್ರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಈಗ ನಾವು ಸಂಜೆವರೆಗೆ ಆ ಒಂದು ಆದೇಶವನ್ನು ಪಾಲಿಸ್ತೀವಿ. ಆ ಜಾಗ ಖಾಲಿ ಮಾಡಿಸಿ ಬೇರೆಯವ್ರನ್ನ ಹಾಕ್ತೀವಿ ಅಂತೇಳಿ ನಾವು ಆ ಆದೇಶ ಬರೋವರೆಗೂ ನಾವು ಇಲ್ಲೇ ಕೂಡ್ತೀವಿ. ಅದು ಇವತ್ತಾಗ್ಲಿ ನಾಳೆ ಆಗಲಿ ನಾವು ಇಲ್ಲೇ ಕೂತು ಸ್ಟ್ರೈಕ್ ಮಾಡೋರು. ಅದು ಆದೇಶ ಬರಬೇಕು, ಆಮೇಲೆ ನಾವು ಇದನ್ನ ಜಾಗ ಬಿಡ್ತೀವಿ, ಇಲ್ಲಾಂದ್ರೆ ಬಿಡೋದಿಲ್ಲ.
ಈಗ ಸರ್ಕಾರ ಇದರೊಳಗೆ ಮಧ್ಯಸ್ಥೆ ವಹಿಸ್ಬೇಕು ಅನ್ನೋದನ್ನ, ಜಿಲ್ಲಾಡಳಿತ ಏನಾದ್ರೂ ಮಧ್ಯಸ್ಥೆ ಅನ್ನುವಂಥದ್ದು ಏನಾದರೂ ನೀವು ಇದನ್ನ ಮಾಡ್ತಾ ಇದ್ದೀರಾ?
ನಾವು ಮುಂಜಾನೆ ನಮ್ಮ ಆಡಳಿತ ಪಕ್ಷ ನಾಯಕ ಹೇಳಿದ್ದಾರೆ, RC ಅವರು ಬರಬೇಕು, ಇದರಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು. ಯಾಕಂದ್ರೆ ಅವರೇ ನಮ್ಮ ಮಹಾನಗರ ಪಾಲಿಕೆ ಇನ್ಚಾರ್ಜ್ ಆಫೀಸರ್, ನೋಡಲ್ ಆಫೀಸರ್ ಅಲ್ಲ, ಸುಪ್ರೀಂ ನೋಡಲ್ ಆಫೀಸರ್ ಅವರು ಬರಬೇಕು, ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಮತ್ತು ನಾವೇನು ಕೇಳ್ಕೊಂಡಿದ್ದೇವೆ, ಇದು ನಮ್ದಷ್ಟೇ ಅಲ್ಲ, ಎಲ್ಲ ನಗರ ಸೇವಕರ ಒಂದು ಆಸೆ ಆಗಿದೆ, ಇದು ಕೆಲಸ ಆಗ್ತಿಲ್ಲ, ಅವ್ರು ಟ್ರಾನ್ಸ್ಫರ್ ಆಗ್ಬೇಕಂತೇಳಿ. ಅದಕ್ಕೆ RC ಅವ್ರು ಬಂದು ಇದನ್ನು ಬಗೆಹರಿಸ್ಬೇಕು. ಕಮಿಷನರ್ ಅವ್ರು ಬಂದು ಈಗ ನಮಗೆ ಒಂದು ಪ್ರಾಮಿಸ್ ಮಾಡಿ ಹೋಗಿದ್ದಾರೆ, ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ, ನಾವು ಮಾಡ್ತೀವಂತ. ನಾವು ಅದೇ ಆಶ್ವಾಸನೆ ಸಲುವಾಗಿ ಅವ್ರ ಸಂಬಂಧ ವೇಟ್ ಮಾಡ್ತಾ ಇದ್ದೇವೆ. ಅವ್ರು ಬಂದು ಇವರು ಈವ್ನಿಂಗ್ ಒಳಗೆ ಅದು ಚೇಂಜ್ ಮಾಡಿಕೊಡ್ತಾರೆ.
ಈಗ ನೀವು ಆಡಳಿತ ಪಕ್ಷದವರು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷದವರು ಏನ್ ಮಾಡ್ತಾ ಇದ್ದಾರೆ? ವಿರೋಧ ಪಕ್ಷದ ಆಕ್ಚುಲಿ ಇದು ನಿಜವಾಗ್ಲೂ ವಿರೋಧ ಪಕ್ಷದ ಕೆಲಸ ಆಗಿರ್ಬೇಕು, ಅವ್ರು ವಿರೋಧಿಸ್ಬೇಕಾಗಿತ್ತು. ಆಡಳಿತ ಪಕ್ಷವನ್ನ ಒಂದು ತರಾಟೆಗೆ ತೆಗೆದುಕೊಳ್ಳುವಂತ ಅವಕಾಶವನ್ನ ವಿರೋಧ ಪಕ್ಷಗಳು ಬಿಟ್ಟಿದಾವ.
ತಮಗ ಒಂದು ವಿಷಯವನ್ನು ಹೇಳ್ಪಡಿಸ್ತೀನಿ. ಯಾಕಂದರೆ ಇದು ನಮ್ಮ ಕೌನ್ಸಿಲ್ನಲ್ಲಿ ಸ್ಟಾರ್ಟ್ ಆಗಿದ್ದೇ ವಿರೋಧ ಪಕ್ಷದವರು ತೆಗ್ದಿದ್ದ ವಿಷಯ, ನಾವು ತೆಗ್ದಿಲ್ಲ, ಅವರೇ ತೆಗ್ದಿದ್ರು. ಅವ್ರಿಗೂ ಅದು ಬೇಡ ಆಗೈತೆ, ಅವ್ರಿಗೂ ಪ್ರಾಬ್ಲಮ್ ಐತಿ. ಬಟ್ ಈಗ ಅವ್ರದ್ದೇ ಗೌರ್ಮೆಂಟ್ ಇರೋದ್ರಿಂದ ಅವರೇ ಒತ್ತಡದಿಂದ ಇಲ್ಲಿ ತಂದು ಹಾಕಿದ್ರೆ ಅವರು ಬರ್ತಾ ಇಲ್ಲ.
ಒತ್ತಡದಿಂದ.
ಬಟ್ ಈ ಸಬ್ಜೆಕ್ಟ್ ಕೌನ್ಸಿಲ್ನಲ್ಲಿ ಇಟ್ಟವರೇ ಅವರು, ಅದೇ ಸಬ್ಜೆಕ್ಟ್ ಮೇಲೆ ಸ್ಟಾರ್ಟ್ ಆಗಿ ಇದು ಇಲ್ಲಿವರೆಗೆ ಹೋಗಿದೆ. ಸೊ ಅವರು ಕೂಡ ತಮ್ಮ ತಮ್ಮ ಇದನ್ನು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಬಟ್ ಅವ್ರಿಗೂ ಕೂಡ ಈ ಪ್ರಾಬ್ಲಮ್ ಇದೆ.
ಸರ್, ಇವಾಗ ಈಗಾಗಲೇ ನೀವು ಅಧಿಕಾರಿಗಳ ವಿರುದ್ಧವಾಗಿ ನೇರವಾಗಿಯೇ ನೀವು ಒಂದು ಹೋರಾಟಕ್ಕೆ ಇಳಿದ್ದೀರಿ, ಒಂದು ಜನರ ಬೆಳಗಾವಿ ಜನತೆಯ ನ್ಯಾಯದಗೋಸ್ಕರ ತಾವು ಹೋರಾಟ. ಯಾವ ಭ್ರಷ್ಟ ಅಧಿಕಾರಿಗಳ ಹೆಸರು ಹೇಳಕ್ಕಾಗ್ತದೆ?
ಹೆಸರು ಹೇಳಿದ್ರು. ಈಗ ಸದ್ಯಕ್ಕೆ ನಾವು ಕೌನ್ಸಿಲ್ನಾಗ ಆಗಿರೋದು DC revenue ಬಗ್ಗೆ. DC revenue change ಮಾಡ್ಬೇಕಂತ ಎಲ್ಲ ಕಾರ್ಪೊರೇಟರ್ಸು, ರೇಷ್ಮಾ ತಾಳಿಕೋಟೆಯವರು, ಅವರು ಈಗ DC revenue ಇದ್ದಾರೆ.
ಯಾರು ಅವ್ರ ಹೆಸರು? ಹೆಸರೇನು? ಅಧಿಕಾರಿಗಳ ಹೆಸರೇನು?
ಅವ್ರ ಬಗ್ಗೆನೇ ಇದು ಕೌನ್ಸಿಲ್ನಲ್ಲಿ ವಿಷಯ ನಡೆದು ಈ ಕೌನ್ಸಿಲ್ ವಿಷಯದಲ್ಲಿ ಆದೇಶ ಆಗಿದೆ. ಒಂದು ಏನೀಗ ಹೆಲ್ಮೆಟ್ ಫ್ಯಾಕ್ಟ್ರಿದಾಗಲಿ ಅವು ಏನು ಕೇಸ್ ಆಗಿದ್ದಾವೆ, ಅದ್ರ ಮೇಲೆ ವೇಗ ಹೆಲ್ಮೆಟ್ ಕೇಸ್ ಆಗಿದ್ದಾವೆ, ಅದ್ರ ಮೇಲೆ ಆಲ್ರೆಡಿ ಎನ್ಕ್ವೈರಿನೂ ಲೋಕಾಯುಕ್ತನಲ್ಲಿ ಹೋಗಿದೆ.
ವೇಗ
ಸೊ ಎಲ್ಲ ಕಾರ್ಪೊರೇಟರ್ ನಗರ ಸೇವಕರದ್ದು ಏನಿದೆ ಅಂದರೆ, ಈ ಎನ್ಕ್ವೈರ್ ಆಗೋ ತನಕ ಅವ್ರಿಗೆ ಬೇರೆ ಪೋಸ್ಟ್ ಕೊಡಬೇಕು, ಈ ಪೋಸ್ಟ್ ಬೇರೆದವ್ರು ಕೊಡ್ಬೇಕು. ಯಾಕಂದರೆ ಸಾಕ್ಷಿಗಳ ಇಲ್ಲಿ ಅಲ್ಲಿ ಆಗ್ಬೋದು ಅನ್ನೋ ಒಂದು ಇದರಿಂದ ನಾವು ಕೌನ್ಸಿಲ್ನಲ್ಲಿ ಹೇಳಿದ್ವಿ, ಒಂದು ಬೇರೆ ಪೋಸ್ಟ್ ಕೊಡಿ, ಯಾವಾಗ ಎಲ್ಲ ರಿಪೋರ್ಟ್ ಬರ್ತದೆ ಆವಾಗ ನೀವು ಇದು ನೋಡುವ.
ಸಾಕ್ಷಿಗಳು.
ಇಲ್ಲ, ಸರ್ಕಾರ ಮೇಲ್ಕನ್ ಈಗಾಗಲೇ ಏನು ತಪ್ಪು ಅವ್ರ ಮೇಲೆ ಆರೋಪ ಆಗಿರ್ಬೋದು ಅಥವಾ ಅವ್ರ ಮೇಲೆ ಒಂದು ಏನಾದರೂ ಒಂದು ಆರೋಪವನ್ನು ಸಲ್ಲಿಸಲಾಗಿರ್ಬೋದು, ತಪ್ಪಿಸ್ಥರ ವಿರುದ್ಧವಾಗಿ ಈಗಾಗಲೇ ಅಮಾನತದ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕಾಗುತ್ತೆ ಸರ್ಕಾರ. ಅದ್ರ ಬಗ್ಗೆ ತಾವೇನಾದರೂ ಈಗ ನೀವು ಆಯುಕ್ತರಿಗೆ ಏನಾದರೂ ಕೇಳಿದ್ರ ಅಥವಾ ಆಯುಕ್ತರ ಜೊತೆ ಏನಾದರೂ ಮಾತಾಡಿ ನಿಮ್ಗೆ ಏನು ಭರವಸೆ ಸಿಕ್ಕಿದೆ ಆಯುಕ್ತರು?
ಇಲ್ಲ, ಅಲ್ಲ, ನಾವು ಅಮಾನತ್ ಬಗ್ಗೆ ಕೇಳಿದ್ದೀವಿ. ಬಟ್ ಅವ್ರೇನಂದ್ರೆ ಎನ್ಕ್ವೈರ್ ಆದ್ಮೇಲೆ ಅಮಾನತ್ ಬಗ್ಗೆ ವಿಚಾರ ಮಾಡ್ಬೇಕಾಗ್ತದೆ, ಸರ್ಕಾರ ಕಳ್ಸಂತ ಹೇಳಿದೀವಿ ನಾವು ಆಲ್ರೆಡಿ.
ಸರ್ಕಾರ ಕಳ್ಸಂದ್ರೆ.
ಆದ ನಾವೇನಂತೀವಿ, ಈಗ ಅದು ಎನ್ಕ್ವೈರ್ ಒಂದ್ ಮಿನಿಟ್ ಫೋನ್ ಬಂದ್ ಕರ.
ಎನ್ಕ್ವೈರಿ ಆಗುವವರೆಗೆ ಅವ್ರನ್ನ ಆ ಪೋಸ್ಟಿಂದ ಬೇರೆ ಪೋಸ್ಟ್ನಲ್ಲಿ ಇರಿಸಬೇಕು ಮತ್ತು ಆ ಪೋಸ್ಟ್ನಲ್ಲಿ ಬೇರೆಯವ್ರನ್ನ ತರಬೇಕು. ಯಾಕಂದ್ರೆ ಈಗ ಅವರು ಆ ಪೋಸ್ಟ್ನಲ್ಲಿ ಇರೋದ್ರಿಂದ ಅದರದ್ದು ಒಂದು ದುರುಪಯೋಗ ಮಾಡಬಹುದಂತ ಉದ್ದೇಶದಿಂದ ನಾವು ಇದನ್ನು ಹೇಳಿದ್ವಿ.
ಓಕೆ ಸರ್, ಈಗಾಗಲೇ ತಾವು ಈಗ CM ಕೌನ್ಸಿಲ್ನಲ್ಲಿ ಒಂದು ನಿರ್ಣಯಾತ್ಮಕವಾಗಿ ಮಾತುಗಳನ್ನು ಬೆಳಗಾವಿ ಜನತೆಯ ಸಮಸ್ಯೆಗಳನ್ನು ತಾವು ಹೇಳ್ತೀರಿ.
ನಿಂದ್ರ.
ಯಾವ ರೀತಿ ಒಂದು ಕಾನೂನಾತ್ಮಕ ಸಮಸ್ಯೆ ಈಗಾಗಲೇ ಮಹಾನಗರ ಪಾಲಿಕೆ ಎದುರಿಸ್ತಾ ಇದೆ?
ಈ ನಾವು ಈಗ ಹೋರಾಟ ಮಾಡತ್ತೇವಂದ್ರೆ ಎದಕ್ಕಂದ್ರ ರೀ, ಈಗ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ವಾಪಸ್ ಸರ್ಕಾರಕ್ಕೆ ಕಳ್ಸ್ಕೊಂಡು ಅವ್ರಿಗೆ ಏನು ಪನಿಷ್ಮೆಂಟ್ ಕೊಡೋದು ಸರ್ಕಾರ ಕೊಡ್ಬೇಕು. ಯಾಕಂದ್ರೆ ನಾವು ಇಲ್ಲಿ ಕೌನ್ಸಿಲ್ನಾಗ ತೀರ್ಮಾನ ಕೊಡೋರು ಬರೀ ಅಧಿಕಾರಿಗಳು ಏನು ಕೆಲಸ ಮಾಡೋದಿಲ್ಲ, ತೀರ್ಮಾನ ತಗೊಂಡು ಸರ್ಕಾರ ಕಳಿಸ್ಬೇಕು. ಆ ರೀತಿಯಿಂದ ಇಲ್ಲಿ ನಮ್ಮ ಅಧಿಕಾರಿಗಳಾಗಲಿ, ಇವ್ರು ಕಮಿಷನರ್ ಮೇಡಮ್ ಆಗಲಿ, ಅವ್ರಿಗೆ ಡೈರೆಕ್ಷನ್ ಕೊಟ್ರು ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ರೀ ಇಲ್ಲಿವರೆಗೆ? ಈಗ ಸಾರ್ವಜನಿಕರದ್ದು ದುಡ್ಡಿದು, ಸಾರ್ವಜನಿಕರ ದುಡ್ಡಿದ್ದಾಗ 4 ಕೋಟಿ 70 ಲಕ್ಷ ರೂಪಾಯಿ ಅವ್ರ ಮೇಲೆ ಆರೋಪ ಐತೆ. ಮತ್ತು ಇವರು ಲೋಕಾಯುಕ್ತಕ್ಕೆ ಕೊಟ್ಟಿದ್ದೈತೆ. ಕೊಟ್ಟಿದ್ದಾಗ ಅಲ್ಲಿ ಸಾಕ್ಷಿಗಳು ಇದಾಗ್ತೈತಂತ ಅವ್ರನ್ನ ಏನು ಮಾಡ್ಯಾವು ನಾವು ಇಲ್ಲಿಂದ ಇಲ್ಲೇ ಮಹಾನಗರ ಪಾಲಿಕೆದಿಂದ ಬೇರೆ ಕಡೆ ವರ್ಗಾವಣೆ ಮಾಡ್ರಿ ಅವ್ರು.
ಡಿಪಾರ್ಟ್ಮೆಂಟ್.
ಒಂದು ನಮ್ಮ ಡಿಪಾರ್ಟ್ಮೆಂಟ್ನಾಗ ಹಾಕ್ರಿ ಅಂತ ಹೇಳ್ಯಾವು. ಆದ್ರೂ ಅವ್ರು ಶೆಡ್ಡು ಹೊಡೋದು, ಇವ್ರ ಕೌನ್ಸಿಲ್ ಏನು ಮಾಡ್ತೈತಿ, ಏನು ಅವ್ರ ಕೌನ್ಸಿಲ್ ಏನು ತೀರ್ಮಾನ ತಗೋತೈತಿ ಅಂತ ಹೇಳಿ ಅವ್ರು ಇನ್ನೂ ಅದೇ ಸೀಟ್ನಾಗ ಕೂತಾರಂದ್ರೆ ಮತ್ತು ನಮ್ಮ ಆಡಳಿತ ಹೆಂಗೆ ನಡೆಯೋದು, ಸಾರ್ವಜನಿಕರ ಕೆಲಸ ಹೆಂಗೆ ನಾವು ಮಾಡೋದು? ಅದಕ್ಕಾಗಿ ಕಮಿಷನರ್ ಗಮನಕ್ಕೆ ನಾವು ತಂದೆವ್ರಿ.
ಆಡಳಿತಾರೂಢ ಪಕ್ಷ ಅಸಹಾಯಕತೆ ಆಯ್ತಾ ಜನಪ್ರತಿನಿಧಿ ಸರ್ಕಾರಿ ಪ್ರತಿನಿಧಿಗಳ ನಡೀತಾ?
ಅವು ಹಂಗ ಆಗತೈತ್ರಿ. ಈಗ ನಾವು ಈ ಸರ್ಕಾರಕ್ಕೆ ಇಷ್ಟೆಲ್ಲ ನಾವು ಈಗ ನಮ್ಮ ಮೂರನೇ ಬಾರಿ ನಾವು ಆರಿಸಿ ಬರ್ಬೇಕಂದ್ರೆ ಯಾವ ಇತಿಹಾಸನಾಗ ಹಿಂಗೆ ಆಡಳಿತ ಪಕ್ಷದ ಹಿಂಗೆ ಬಂದು ಹಿಂಗೆ ಕಮಿಷನರ್ ಎದುರಿಗೆ ಕುಂತಿಲ್ಲ ನಾವು. ಅಲ್ಲಿ ಕೌನ್ಸಿಲ್ ಏನು ತೀರ್ಮಾನ ತಗೋತೈತೆ ಆ ತೀರ್ಮಾನ ಅಲ್ಲಿ ತೀರ್ಮಾನಿಗೆ ಇಲ್ಲಿ ಬದ್ಧ ಆಗ್ತಿರೋ. ಈಗ ಯಾವುದೋ ಒತ್ತಡದಿಂದ, MLAಗಳು ಒತ್ತಡದಿಂದ ಹಿಂಗಾಗಿ ಅಧಿಕಾರಿಗಳು ನಮ್ಮನ್ನ ಉಲ್ಟಾ ದಾದಾಗಿರಿ ಮಾಡೋ ಒಂದು ಪರಿಸ್ಥಿತಿ ಬಂದೈತಿ. ಮತ್ತು ನಡಕ್ ನೀವು ಕೌನ್ಸಿಲ್ನಾಗ ನೀವು ಪತ್ರಕರ್ತರು ಓಪನ್ ಒಂದು ಭ್ರಷ್ಟ ಅಧಿಕಾರಿ ವಿರೋಧ ಧ್ವನಿ ಎತ್ತಿರ ಕೂಡಲೇ ನಿಮ್ಗೆ ಸೂಪರ್ ಸೀಟ್ ಮಾಡ್ತೇನಂತ ಒಂದು ಸರ್ಕಾರದ ಒಬ್ಬ ಮೆಂಬರ್ ಹೇಳ್ತಾರಂದ್ರೆ ಹೆಂಗ್ರಿ ಇದು?
ಸರಿ, ಹೇಳಲ್ಲ. ಇನ್ನೊಂದು ಜನರ ಇದನ್ನ ಪ್ರತಿನಿಧಿಯಾಗಿ ನಾವು ಅದನ್ನ ಹೇಳ್ಬೇಕಾಗ್ತದೆ. ಆಫೀಸರ್ ಕೆಲಸ ಮಾಡಲಿಲ್ಲ, ಮತ್ತು ಅದನ್ನ ನಾವು ಧ್ವನಿ ಎತ್ತಲಿಲ್ಲ ಹೆಂಗ?
ಅದ್ ಹೇಳಿ, ನೀನ್ ಹೇಳ್ಬಿಟ್ಟ.
ನೀ ಹೇಳ್ತೀನಿ.
ಈಗ ಜನರ್ದ ನಾವು ಈಗ ಜನರ ನಮ್ಮನ್ನ ಆರಿಸಿ ತಂದಿರ್ತಾರಂದ್ರ ಜನರ ಬಗ್ಗೆನ ನಾವು ಧ್ವನಿ ಎತ್ತಲಿಲ್ಲ ಅಂದ್ರ ಮತ್ತು ಸಾರ್ವಜನಿಕರು ನಮ್ಮನ್ನ ಅಲ್ಲಿ ಇದು ಒಳಗೆ ತಗೋತಾರೇನ್ರಿ ಕೆಲಸ ಮಾಡಕ್ಕೆ? ಅದಕ್ಕಾಗಿ ಭ್ರಷ್ಟ ಅಧಿಕಾರಿಗಳು ನೀವು ವಾಪಸ್ ತಗೊಂಡು ಒಳ್ಳೆ ಅಧಿಕಾರಿಗಳನ್ನ ಕಳ್ಸಂತ ನಾವು ಇದು ಸ್ಟ್ರೈಕ್ ಮಾಡತ್ತೇವ್ರಿ.
ಇದು ಈಗಾಗಲೇ ನಾವು ನೋಡ್ಬೋದು, ಮಹಾನಗರ ಪಾಲಿಕೆಯ ಸದಸ್ಯರುಗಳು ಈಗ ಒಂದು ತಾರಕಕ್ಕೆ ಏನು ಒಂದು ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಪ್ರತಿನಿಧಿಗಳ ನಡುವೆ ಒಂದು ಏನು ಒಂದು ಶೀತಲ ಸಮರ ನಡೆದಿತ್ತು. ಈಗ ಬಹಿರಂಗವಾಗಿಯೇ ಈ ಸಮರವನ್ನು ಸಾರಿದ್ದಾರೆ. ಯಾವ ರೀತಿ ಒಂದು ಭ್ರಷ್ಟ ಅಧಿಕಾರಿಗಳಿಗೆ ಮತ್ತು ಭ್ರಷ್ಟ ವ್ಯವಸ್ಥೆಗೆ ಒಂದು ಈ ಮಹಾನಗರ ಪಾಲಿಕೆ ಒಂದು ವ್ಯವಸ್ಥಿತವಾದ ಒಂದು ಪೂರ್ಣ ವಿರಾಮವನ್ನು ನೀಡಲಿದೆ ಅನ್ನೋದನ್ನು ನಾವು ಕಾದು ನೋಡೋಣ. ಈಗಾಗಲೇ ಇಲ್ಲಿ ಈಗ ಅಹೋರಾತ್ರಿ ಧರಣಿಯನ್ನ ಈ ಮಹಾನಗರ ಪಾಲಿಕೆ ಸದಸ್ಯರುಗಳು ಈಗಾಗಲೇ ಇದನ್ನ ಇಟ್ಕೊಂಡಿದ್ದಾರೆ. ಇನ್ನು ಮುಂದೆ ಬಂದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಕ್ರಮವನ್ನ ಜಿಲ್ಲಾಡಳಿತ ಮತ್ತು ಏನು ಪ್ರಾದೇಶಿಕ ಆಯುಕ್ತರ ಒಂದು ನಿರ್ಣಯ ಕೈಗೊಳ್ಳಲಿದ್ದಾರೆ ಅನ್ನೋದು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಮಹಾನಗರ ಪಾಲಿಕೆ, ಬೆಳಗಾವಿ.